ಫೆಬ್ರವರಿ 2ನೇ ವಾರದಲ್ಲಿ ರೈಲ್ವೆ ಹೋರಾಟಗಾರರಿಗೆ cm ಭೇಟಿ, ಶಾಸಕ ಅಶೋಕ್ ಪಟ್ಟಣ್. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕು ಪಂಚಾಯತ್ ಸಭಾಭವನದಲ್ಲಿ ನಮ್ಮ ಗ್ರಾಮ ಪಂಚಾಯತ್ಗೆ ಈ ಹಿಂದೆ 2006 2007ನೇ ಸಾಲಿನಲ್ಲಿ ಮಂಜೂರಾದ ನಮ್ಮ ಭೂಮಿ ನಮ್ಮ ತೋಟ ಯೋಜನೆಯಡಿ 149 ಫಲಾನುಭವಿಗಳನ್ನು ಆಯ್ಕೆ ಮಾಡಲಾಗಿದ್ದು, ಫಲಾನುಭವಿಗಳ ಆಯ್ಕೆ ಬಗ್ಗೆ ಸರ್ಕಾರದ ಮಾರ್ಗಸೂಚಿ ಆದೇಶ ಬೆಂಗಳೂರು ದಿನಾಂಕ 28/9/2005ರ ಆದೇಶದಲ್ಲಿ ತಿಳಿಸಿದೆ. ಫಲಾನುಭವಿ ಕುಟುಂಬ ಕೃಷಿ ಭೂಮಿ ಹೊಂದಿರಬಾರದು ಹಾಗೂ ಭೂರಹಿತ ಕೃಷಿ ಕಾರ್ಮಿಕರು ಇರಬೇಕು ಅಂತ ಸರ್ಕಾರದ ಆದೇಶದ ಪ್ರಕಾರ ಮಾರ್ಗಸೂಚಿಯ ಬಗ್ಗೆ ತಿಳಿಸಿ ಹೇಳಿದರು. ಸಭೆಯು ಸುದೀರ್ಘವಾಗಿ ಚರ್ಚಿಸಿ ಸರ್ಕಾರದ ಮಾರ್ಗಸೂಚಿ ಆದೇಶ ಸಂಖ್ಯೆ ಗ್ರಾಮ ಪಂಚಾಯತ್ 5/2005 ಬೆಂಗಳೂರಿನ ದಿನಾಂಕ 28/9/2005ರಲ್ಲಿ ತಿಳಿಸಿರುವಂತೆ ಫಲಾನುಭವಿ ಕುಟುಂಬ ಕೃಷಿ ಭೂಮಿ ಹೊಂದಿರುವುದಿಲ್ಲ ಹಾಗೂ ಭೂ ರಹಿತ ಕೃಷಿ ಕಾರ್ಮಿಕರು ಅಂತ ಸಂಬಂಧಪಟ್ಟ ಅಧಿಕಾರಿಗಳಿಂದ ಪಡೆದ ಪ್ರಮಾಣ ಪತ್ರವನ್ನ ಹಾಗೂ ಯಾವುದೇ ಹದ್ದಿನಲ್ಲಿ ಭೂಮಿ ಹೊಂದಿರುವುದಿಲ್ಲ ಅಂತ ಛಾಪಾ ಕಾಗದದಲ್ಲಿ ನೋಟರಿ ಅವರಿಂದ ಸಹಿ ಪಡೆದು ಪ್ರತಿಜ್ಞಾ ಪತ್ರವನ್ನ ಗ್ರಾಮ ಪಂಚಾಯಿತಿಯ ಕಾರ್ಯಾಲಯಕ್ಕೆ ಸಲ್ಲಿಸಲು ಸಂಬಂಧಿಸಿದ ಫಲಾನುಭವಿಗಳಿಗೆ ತಿಳಿಸಬೇಕು. ಫಲಾನುಭವಿಗಳು ಸದರಿ ಪತ್ರಗಳನ್ನ ಸಲ್ಲಿಸಿದ ನಂತರ ಮುಂದಿನ ಕ್ರಮಗಳನ್ನ ತೆಗೆದುಕೊಳ್ಳಲು ಸದರಿ ಫಲಾನುಭವಿಗಳಿಗೆ ಇಲ್ಲಿಯವರೆಗೆ ಭೂಮಿಯನ್ನ ಗುರುತಿಸಿರುವುದಿಲ್ಲ. ಆದ್ದರಿಂದ ತುರ್ತಾಗಿ ಫಲಾನುಭವಿಗಳು ಭೂಮಿ ಗುರುತಿಸಲು ಕ್ರಮ ಕೈಗೊಳ್ಳಲು ಅಧಿಕಾರಿಗಳಿಗೆ ಸೂಚನೆ ನೀಡಿದ ಶಾಸಕ ಅಶೋಕ್ ಪಟ್ಟಣ್ ನಂತರ ಸುದ್ದಿಗಾರರ ಜೊತೆ ಮಾತನಾಡಿ, ರೈಲ್ವೆ ಹೋರಾಟ ಕ್ರಿಯಾ ಸಮಿತಿ ಪದಾಧಿಕಾರಿಗಳಿಗೆ ಫೆಬ್ರವರಿ 2ನೇ ವಾರದಲ್ಲಿ cm ಸಿದ್ದರಾಮಯ್ಯ ಅವರಿಗೆ ಭೇಟಿ ಮಾಡಿಸಿ ರೈಲ್ವೆ ಮಾರ್ಗಕ್ಕೆ ಭೂಮಿ ಕೊಡುವ ಕುರಿತು ಶಿಫಾರಸು ಮಾಡುವೆಂದು ಹೇಳಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಪ್ರಕಾಶ್ ಹೊಳೆಪ್ಪಗೋಳ್, ಕಾರ್ಯನಿರ್ವಾಹಕ ಅಧಿಕಾರಿ ಬಸವರಾಜ್ ಐನಾಪುರ್ ಉಪಸ್ಥಿತರಿದ್ದರು.
ಈಗಾಗಲೇ ನಮ್ಮ ನಾಯಕರುಗಳೆಲ್ಲ ಹೇಳಿದ್ದಾರೆ, ನಮ್ಮ ಸಿದ್ದರಾಮಯ್ಯ ಅವರು ಕೂಡ ಹೇಳಿದ್ದಾರೆ, ಕರ್ನಾಟಕಕ್ಕೆ ಚೆಂಬು ಕೊಟ್ಟಿದ್ದಾರೆ ಅಂತೆ. ಚೆಂಬು ಎಲ್ಲ ಕಡೆ ಚೆಂಬು, ಒಂದು ಸಣ್ಣ ಚೆಂಬಲ್ಲ, ದೊಡ್ಡ ಚೆಂಬೆ ಕೊಟ್ಟಾರೆ. ಒಂದು ರೈಲ್ವೆ ಮಾರ್ಗಕ್ಕೂ ಕೂಡ ಏನೂ ಹಣಕಾಸಿನ ನಮಗೆ ಅನೌನ್ಸ್ ಮಾಡಿಲ್ಲ, ಯಾವ್ದು ಹೊಸ ಸ್ಕೀಮೂ ಇಲ್ಲ, ರೈಲು ಇಲ್ಲ, ಬಸ್ಸು ಇಲ್ಲ, ಏನೇನಿಲ್ಲ. ಅಭಿವೃದ್ಧಿ ಕೂಡ ಕೆಲಸಕ್ಕೆ ನೀರಾವರಿಗೂ ಕೂಡ ಏನೂ ಮಾಡಿಲ್ಲ, ಏನೇನು ಮಾಡಿಲ್ಲ. ಆದ್ದರಿಂದ ಇದೊಂದು ದೊಡ್ಡ ಶೂನ್ಯವಾಗಿರೋದು ಬಡ್ಜೆಟು. ಇದಕ್ಕೆ ನಾವೆಲ್ಲ ಭಾಳ ಪ್ರೊಟೆಸ್ಟ್ ಮಾಡ್ತೀವಿ. ಯಾಕಂದ್ರೆ ನಮ್ಮ ರಾಜ್ಯಕ್ಕೆ ಮಾಡಿರೋ ಅನ್ಯಾಯ, ಆಕಿ ವಿತ್ತ ಸಚಿವೆ ನಮ್ಮ ಕರ್ನಾಟಕದಿಂದ ರಾಜ್ಯಸಭೆ ಆಗಿ ಕೂಡ ನಾವು ಈಕಿ ಈ ಥರ ಮಾಡ್ತಾರೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಭಾಳ ಅನ್ಯಾಯ ಮಾಡಿದ್ದಾರೆ. ದಯವಿಟ್ಟು ಆಕಿ ರಾಜೀನಾಮೆ ಕೊಡೋದು ಒಳ್ಳೆಯದು. ಇಲ್ಲಾಂದರೆ ರಾಜೀನಾಮೆ ಕೊಟ್ಟು ಬೇರೆ ಸ್ಟೇಟಿಂದ ಹೋಗಿ ರಾಜ್ಯಸಭೆ ಆಗಿ ಆಕಿ ಬೇರೆ ಬೇರೆ ಸ್ಟೇಟ್ ಮಾಡಿಕೊಡಿ. ನಮ್ಮ ರಾಜ್ಯದ ಸದಸ್ಯ ಆಗಿ ಈ ಥರ ಅನ್ಯಾಯ ಮಾಡಬಾರ್ದಾಯಿತು. ನಾವೆಲ್ಲ ಇದು ಭಾಳ ದುಃಖದ ಸಂಗತಿ. ಈ ಥರ ಮಾಡೋದ್ರಿಂದ ಭಾಳ ಖಂಡಿಸ್ತೀವಿ ನಾವು.
ಆಮೇಲೆ ಸರ್, 12 ಲಕ್ಷ ಮಟ್ಟ ಅದು ಟ್ಯಾಕ್ಸ್ ಫ್ರೀ ಮಾಡಿದ್ದಾರೆ. ಆಮೇಲೆ
12 ಲಕ್ಷ ಮೇಲೆ ಮಾತ್ರ ಟ್ಯಾಕ್ಸ್ ಫ್ರೀ ಅಂತ ಹೇಳ್ತಾರೆ. ಬರೀ 8 ಲಕ್ಷಕ್ಕೆ ಒಂದು, 4 ಲಕ್ಷಕ್ಕೆ ಒಂದು ಸ್ಲ್ಯಾಬ್ ಮಾಡಿದಾರಲ್ಲ, ಅದೇನು ಪ್ರಯೋಜನ ಏನು? 12 ಲಕ್ಷಕ್ಕೆ ಟ್ಯಾಕ್ಸ್ ಫ್ರೀ ಅಂತ ಹೇಳಿದ್ದು ನಿಜ, ನಾನು ನೋಡಿದೆ TV ಒಳಗೆ. ಆದರೆ 4 ಲಕ್ಷಕ್ಕೆ ಒಂದು ಆದಾಯ ಒಂದು ಸ್ಲ್ಯಾಬ್ ಮಾಡಿದ್ರೆ 8 ಲಕ್ಷಕ್ಕೆ ಒಂದು ಮಾಡಿದ್ದಾರೆ ಅದನ್ನು. ಅದು ಅರ್ಥನೇ ಆಗ್ತಾ ಇಲ್ಲ. ಅದನ್ನು ಅದೇನು ಪ್ರಯೋಜನ ಆಗಲ್ಲ. 12 ಲಕ್ಷಕ್ಕೆ ಟ್ಯಾಕ್ಸ್ ಫ್ರೀ ಮಾಡಿದೆ ಏನೋ ಅರ್ಥನೇ ಇಲ್ಲ ಅದಕ್ಕೆ.
ಇವಾಗ ಸಿದ್ದರಾಮಯ್ಯ ಅಂತೇಳಿ ಕರ್ಕೊಂಡೋಗಿ ಅದು ರೈಲ್ವೆ ಗಾಗಿ ಭೂಮಿ ನೀಡ್ತೀನಿ, ಆ ಪತ್ರ ಕೊಡ್ತೀನಿ ಅಂತೇಳಿ ತಾವು
ಸಿದ್ದರಾಮಯ್ಯ ಅವ್ರಿಗೆ ನಾನು ಸಿದ್ದರಾಮಯ್ಯ ಅವ್ರ ಕಡೆಯವ್ರನ್ನ ಅವ್ರ ಅಪಾಯಿಂಟ್ಮೆಂಟ್ ಕೊಟ್ಟು ತೊಗೊತಾ ಇದ್ವಿ. ಸೆಕೆಂಡ್ ವೀಕ್ ಫೆಬ್ರವರಿ ಕೊಡ್ತೀನಿ ಅಂತಾರೆ ಅಪಾಯಿಂಟ್ಮೆಂಟು. ಎಲ್ಲ ಹೋರಾಟಗಾರನ ಕರ್ಕೊಂಡೋಗಿ ಸಿದ್ದರಾಮಯ್ಯ ಅವ್ರಿಗೆ ನಾನು ಭೇಟಿಯಾಗಿ, ನಾನು ವಿಶ್ವಾಸ ವೈದ್ಯ ಇಬ್ಬರು ಟೈಮ್ ಕೇಳಿದ್ವಿ. ಫೆಬ್ರವರಿ 2ನೇ ವಾರದಲ್ಲಿ ಟೈಮ್ ಕೊಡ್ತೀನಿ ಅಂತಂದಿದ್ದಾರೆ. ನಾವು ಸಿನ್ಸಿಯರಾಗಿ ಪ್ರಾಮಾಣಿಕವಾಗಿ ನಾವು ಅದ್ರ ಪರವಾಗಿ ಹೋರಾಡ್ತೀವಿ. ಕೆಲವು ಮಾಧ್ಯಮ ಒಳಗೆ, ಕೆಲವು ಯೂಟ್ಯೂಬ್ ಒಳಗೆ, ಕೆಲವು ಎಲ್ಲನೂ ನಮಗೆ ಬೇರೆ ಥರ ಬರ್ತಾಯಿದೆ. ಸಹಾಯ ನಮ್ಮ ಶಾಸಕರುಗಳು ಇಬ್ಬರೂ ನಮಗೆ ಸಹಕರಿಸ್ತಾರೆ ಅಂತ ಬರ್ತಾಯಿದೆ, ಭಾಳ ತಪ್ಪು. ಆ ಸಹಕರಿಸ್ತಲ್ಲ ಅಂತ ಹೇಳೋರೆಲ್ಲ ಬರೀ ರಾಜಕೀಯ ಮಾಡೋಕ್ಕೆ ಬರ್ತಾಯಿದ್ದಾರೆ. ಅದರಿಂದ ಆ ಯೂಟ್ಯೂಬ್ನವರೇ ಆಗಲಿ ಮಾಧ್ಯಮದವರಾಗಲಿ ದಯವಿಟ್ಟು ಹೇಳ್ತೀನಿ, ನಾವೆಲ್ಲ ಶಾಸಕರು, ನಮ್ಗೆ ಅನುಕೂಲ ಆಗಂತ ನಾವು ಕೆಲಸ ಮಾಡೇ ಮಾಡ್ತೀವಿ, ನಾವು ಹಿಂಜರಿಯಲ್ಲ ಅಂತೇಳಿ ಅವ್ರಿಗೆ ಸ್ಪಷ್ಟಪಡಿಸ್ತೀನಿ.
ಅಂದಾಜೀಗ ಈ ತಿಂಗಳ ಒಳಗಾಗಿ ಇದನ್ನು ಮಾಡ್ಬೋದು.
ಫೆಬ್ರವರಿ ಸೆಕೆಂಡ್ ವೀಕ್ ಒಳಗೆ ನಮಗೆ ಅಪಾಯಿಂಟ್ಮೆಂಟು ಸಿದ್ದರಾಮಯ್ಯ ಕೊಡ್ತೀನಿ ಅಂತಲಿದ್ದಾರೆ. ಹೋರಾಟಗಾರರನ್ನು ಕರ್ಕೊಂಡು ಹೋಗಿ ನಾನು ಭೇಟಿಯಾಗಿ ಆದಷ್ಟು ಬೇಗನೆ ಮಾಡೋಕ್ಕೆ ನಾನು ಒತ್ತಾಯ ಮಾಡಿಸ್ತೀನಿ.
Thank you sir.
ನಮಸ್ಕಾರ.